ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಜೊತೆಗೆ JDS ಪಕ್ಷ ವಿಲೀನ ಸುಳ್ಳು, ಸಿಎಂ bs Yediyurappa ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅರವಿಂದ್ ಲಿಂಬಾವಳಿ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ cm yediyurappa ಅವರೇ ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿ ಜೊತೆಗೆ JDS ಪಕ್ಷ ವಿಲೀನ ಆಗುತ್ತೆ ಅನ್ನುವಂಥದ್ದು ಸುಳ್ಳು ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ cm yediyurappa ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಮಾಧ್ಯಮ ಪ್ರಕಟಣೆ ಹೊರಡಿಸಿ ಸಿಎಂ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. HDK ಸಭಾಪತಿಗಳ ವಿಚಾರದಲ್ಲಿ ಬೆಂಬಲ ನೀಡಿದ್ದಾರೆ ಅಷ್ಟೇ, ಆದ್ರೆ JDS ಶಾಸಕರು ಬಿಜೆಪಿಗೆ ಬರೋದಾಗ್ಲಿ ಅಥವಾ JDS ಪಕ್ಷ ಬಿಜೆಪಿ ಜೊತೆ ವಿಲೀನಗೊಳ್ಳೋದಾಗ್ಲಿ ಸುಳ್ಳು, ಅಂತಹ ಯಾವುದೇ ಸಂದರ್ಭ ಇಲ್ಲ ಅಂತ ಸಿಎಂ ಹೇಳಿದ್ದಾರೆ. ಲಿಂಬಾವಳಿ ಅವರ ಸ್ಫೋಟಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿರುವಂತಹ cm yediyurappa ಅವರು JDS ಪಕ್ಷ ಬಿಜೆಪಿ ಜೊತೆ ವಿಲೀನಗೊಳ್ಳುತ್ತೆ ಅನ್ನುವಂತಹ ವಿಚಾರ ಸುಳ್ಳು ಅಂತ cm bs yediyurappa ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಮಾಧ್ಯಮ ಪ್ರಕಟಣೆ ಮೂಲಕ ಈ ಒಂದು ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ cm yediyurappa ಅವರು. HDK ಅವರು ಸಭಾಪತಿಗಳ ವಿಚಾರದಲ್ಲಿ ಬೆಂಬಲವನ್ನ ಕೊಟ್ಟಿದ್ದಾರೆ ಅಷ್ಟೇ, ಆದ್ರೆ JDS ಶಾಸಕರು ಬಿಜೆಪಿಗೆ ಬರೋದಾಗ್ಲಿ ಅಥವಾ ಪಕ್ಷ ಬಿಜೆಪಿ ಜೊತೆ ವಿಲೀನಗೊಳ್ಳೋದಾಗ್ಲಿ ಅಂತಹ ಸಂದರ್ಭ ಇಲ್ಲ, ಇದೆಲ್ಲವೂ ಸುಳ್ಳು ಅಂತ ಲಿಂಬಾವಳಿಯವರ ಹೇಳಿಕೆಗೆ ಸಿಎಂ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಕರ್ನಾಟಕದಲ್ಲಿ ಉಪಚುನಾವಣೆಯಾಗಿ ಕರ್ನಾಟಕದಲ್ಲಿ ಒಂದು ಸ್ಥಿರ ಸರ್ಕಾರ ಇದೆ. ಸಮ್ಮಿಶ್ರ ಸರ್ಕಾರದ ಅವ್ರ ಸರ್ಕಾರದ ಬಗ್ಗೆನೇ ಕೂಡ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ರಿಯಾಕ್ಟ್ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ರಾಜಕೀಯ ಧ್ರುವೀಕರಣಗಳು ಇನ್ನೂ ಹೆಚ್ಚಾಗತ್ತೆ ಅಂತ ನನ್ನ ಭಾವನೆ. ದೇಶದಲ್ಲಿ ಮೋದಿ ಅಲೆ ಮತ್ತು BJP ಅಲೆ ಬಹಳ ಸ್ಪಷ್ಟವಾಗಿ ಇದೆ. ಕರ್ನಾಟಕದಲ್ಲಿಯೂ ಕೂಡ ಈ ಧ್ರುವೀಕರಣ ಯಾವ ರೀತಿ ಆಗತ್ತೆ ಅಂತ ನಿಶ್ಚಿತವಾಗಿ ನಾನೇನು ಹೇಳಲಾರೆ. ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಷ್ಟು ಭದ್ರ ಆಗ್ತಾ ಹೋಗುತ್ತೆ. ನನಗೂ ಸುದ್ದಿ ಕೇಳ್ಪಟ್ಟಿದೆ, ನಾನು ತಿಳ್ಕೊಳ್ತೀನಿ. ಕರ್ನಾಟಕದಲ್ಲಿ ಉಪಚುನಾವಣೆಯಾಗಿ ಕರ್ನಾಟಕದಲ್ಲಿ ಒಂದು ಸ್ಥಿರ ಸರ್ಕಾರ ಇದೆ. ಸಮ್ಮಿಶ್ರ ಸರ್ಕಾರದ ಅವ್ರ ಸರ್ಕಾರದ ಬಗ್ಗೆನೇ ಕೂಡ ಅವರು ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ರಿಯಾಕ್ಟ್ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ರಾಜಕೀಯ ಧ್ರುವೀಕರಣಗಳು ಇನ್ನೂ ಹೆಚ್ಚಾಗತ್ತೆ ಅಂತ ನನ್ನ ಭಾವನೆ. ದೇಶದಲ್ಲಿ ಮೋದಿ ಅಲೆ ಮತ್ತು BJP ಅಲೆ ಬಹಳ ಸ್ಪಷ್ಟವಾಗಿ ಇದೆ. ಕರ್ನಾಟಕದಲ್ಲಿಯೂ ಕೂಡ ಈ ಧ್ರುವೀಕರಣ ಯಾವ ರೀತಿ ಆಗತ್ತೆ ಅಂತ ನಿಶ್ಚಿತವಾಗಿ ನಾನೇನು ಹೇಳಲಾರೆ. ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಷ್ಟು ಭದ್ರ ಆಗ್ತಾ ಹೋಗುತ್ತೆ. ನನಗೂ ಸುದ್ದಿ ಕೇಳ್ಪಟ್ಟಿದೆ,
ಎಸ್ದೀಗ ಅರವಿಂದ್ ಲಿಂಬಾವಳಿ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. JDS ಪಕ್ಷ ಬಿಜೆಪಿ ಜೊತೆ ವಿಲೀನಗೊಳ್ಳುವಂಥದ್ದು ಸುಳ್ಳು ಅಂತ ಮಾಧ್ಯಮ ಪ್ರಕಟಣೆ ಮುಖಾಂತರ ಸ್ವತಃ ಸಿಎಂ ಅವರೇ ಸ್ಪಷ್ಟನೆ ಪಡಿಸಿದ್ದಾರೆ. ಹಾಗಾದ್ರೆ ಅರವಿಂದ್ ಲಿಂಬಾವಳಿ ಅವರು ಯಾವ ಒಂದು ಆಂಗಲ್ ನಲ್ಲಿ ಈ ರೀತಿಯಾಗಿ ಹೇಳಿದ್ರು? ಯಾಕಂದ್ರೆ ಅವರ ಒಂದು ಮಾತುಗಳನ್ನ ನೋಡ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾ ಇದ್ದಾರೆ, ರಾಜಕೀಯ ಧ್ರುವೀಕರಣ ಆಗತ್ತೆ, ಬಿಜೆಪಿ ಜೊತೆ ರಾಜಕೀಯ ಪಕ್ಷ ವಿಲೀನಗೊಳ್ಳುತ್ತೆ ಅಂತ. ಕರ್ನಾಟಕದ ಮಟ್ಟಿಗೆ ನಾವು ನೋಡೋದಾದ್ರೆ ಬಿಜೆಪಿ, ಕಾಂಗ್ರೆಸ್ ಹಾಗೆ JDS ಈ ಮೂರು ಪ್ರಮುಖ ಪಕ್ಷಗಳು ಈಗಿರುವಂಥದ್ದು. ಹಾಗಾದ್ರೆ JDS ವಿಲೀನಗೊಳ್ಳುತ್ತೆ ಅನ್ನುವ ಒಂದು ಧಾಟಿಯಲ್ಲಿ ಅವರ ಒಂದು ಮಾತುಕತೆ ಇತ್ತು. ಆದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಅವರು ಕೂಡ ಇದೀಗ ರಿಯಾಕ್ಟ್ ಮಾಡಿದ್ದಾರೆ. ಸಭಾಪತಿಗಳ ವಿಚಾರದಲ್ಲಿ ಅಷ್ಟೇ HDK ಅವರು ಬೆಂಬಲವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ದೇವೇಗೌಡರು ಒಪ್ಪದ್ರೆ ಮಾತ್ರ JDS BJP ಒಂದಾಗೋದಕ್ಕೆ ಸಾಧ್ಯ, ಅವರು ಒಪ್ಪದಿದ್ರೆ ಈ ಹಿಂದಿನಂತೆ ಮೈತ್ರಿ ಆಗಬಹುದಷ್ಟೇ ಅಂತ ಮೈಸೂರಿನಲ್ಲಿ ಮಾಜಿ ಸಚಿವ GT Deve Gowda ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ GT Deve Gowda ಅವರು ಕೂಡ ರಿಯಾಕ್ಟ್ ಮಾಡಿರುವಂತದ್ದು, ದೇವೇಗೌಡರು ಒಪ್ಪದ್ರೆ ಬಿಜೆಪಿ ಜೊತೆ ವಿಲೀನ ಆಗಬಹುದು, ಇಲ್ಲ ಅಂತಂದ್ರೆ ಈ ಹಿಂದಿನಂತೆ ಮೈತ್ರಿಯನ್ನ ಮಾಡ್ಕೊಳ್ಳೋದಕ್ಕಷ್ಟೇ ಸಾಧ್ಯ. ಎಲ್ಲಾ ಡಿಸಿಷನ್ ತೆಗೆದುಕೊಳ್ಳುವಂಥದ್ದು ದೇವೇಗೌಡರು, ಅವರು ಒಪ್ಪದ್ರೆ ಅಷ್ಟೇ JDS BJP ಜೊತೆ ವಿಲೀನ ಆಗೋದಕ್ಕೆ ಸಾಧ್ಯ ಅನ್ನುವಂತಹ ಒಂದು ಮಾತನ್ನ GT ದೇವೇಗೌಡರು ಹೇಳಿದ್ದಾರೆ. ಈ ಹಿಂದೆ ಕೂಡ ಬಿಜೆಪಿ ಜೊತೆ JDS ಮೈತ್ರಿಯನ್ನ ಮಾಡ್ಕೊಂಡಿತ್ತು, ಅಂತೆಯೇ ಮೈತ್ರಿಯನ್ನ ಮಾಡ್ಕೊಳ್ಬಹುದೇ ಹೊರತು ವಿಲೀನ ಆಗಬೇಕು ಅಂತಂದ್ರೆ ಅದಕ್ಕೆ ದೇವೇಗೌಡರು ಒಪ್ಪಿಗೆಯನ್ನ ಕೊಡಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದಾರೆ.
ಅವರು ಏನು ಹೇಳಿದ್ದಾರೆ, ದೇವೇಗೌಡರದು ನಡೆಯಲ್ಲ ಅಂದರೆ ಅವರೀಗ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರದ್ದೇ ನಡೀತಕ್ಕಂಥದ್ದು. BJP ಪಕ್ಷದ ಜೊತೆ ವಿಲೀನ ಆಗಬೇಕು ಈ ಪಕ್ಷ ಅಂದರೆ ದೇವೇಗೌಡರೇ ಸಹಿ ಹಾಕಬೇಕು. ದೇವೇಗೌಡರು ಸಹಿ ಹಾಕ್ತಾ ಹೋದರೆ ಈ ಪಕ್ಷ ವಿಲೀನ ಆಗಲ್ಲ. ಅವ್ರು ಇವತ್ತು ಕೂಡ ಅದೇ ಇದೆ. ಅವ್ರು ಹೇಳ್ತಾರೆ, ಆಯಿತು ನಿಮ್ಮ ಆಲೋಚನೆ ಬದಲಾಗಿಲ್ಲ ಅಂತ ಹೇಳಿದ್ರೆ ಅವತ್ತು ಹೋಗಿ ಅವ್ರನ್ನ ಬಿಟ್ಟು yediyurappa ನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಲ್ವೇ? ಇವ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಲಿಲ್ವೇ? ಹಂಗೆ ಇವತ್ತು ಕೂಡ ಹೊಂದಾಣಿಕೆ ಮಾಡ್ಕೊಳ್ಳಿ, ನಾನೇನು ಮಾಡೋಕ್ಕಾಯ್ತದೆ ಅಂತ ಹೇಳ್ಬೋದು ಬೇಕಾದ್ರೆ. ಆಲೋಚನೆಗಳು ಇವತ್ತು ನಡೀತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ಬಸವರಾಜ ಹೊರಟ್ಟಿಯವರು ಹೇಳಿರೋ ಪ್ರಕಾರವಾಗಿ ಮುಂದೆ ಹೊಂದಾಣಿಕೆ ಮಾಡ್ಕೊಳ್ತಾರೆ ಅಂತಕ್ಕಂಥ ಅಭಿಪ್ರಾಯವನ್ನು ಹೊರಟ್ಟಿಯವರು ವ್ಯಕ್ತಪಡಿಸಿದ್ದಾರೆ. ಅದು ನಿಜ ಆದರೂ ಆಗ್ಬೋದು. ಅವರು ಏನು ಹೇಳಿದ್ದಾರೆ, ದೇವೇಗೌಡರದು ನಡೆಯಲ್ಲ ಅಂದರೆ ಅವರೀಗ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರದ್ದೇ ನಡೀತಕ್ಕಂಥದ್ದು. BJP ಪಕ್ಷದ ಜೊತೆ ವಿಲೀನ ಆಗಬೇಕು ಈ ಪಕ್ಷ ಅಂದರೆ ದೇವೇಗೌಡರೇ ಸಹಿ ಹಾಕಬೇಕು. ದೇವೇಗೌಡರು ಸಹಿ ಹಾಕ್ತಾ ಹೋದರೆ ಈ ಪಕ್ಷ ವಿಲೀನ ಆಗಲ್ಲ. ಅವ್ರು ಇವತ್ತು ಕೂಡ ಅದೇ ಇದೆ. ಅವ್ರು ಹೇಳ್ತಾರೆ, ಆಯಿತು ನಿಮ್ಮ ಆಲೋಚನೆ ಬದಲಾಗಿಲ್ಲ ಅಂತ ಹೇಳಿದ್ರೆ ಅವತ್ತು ಹೋಗಿ ಅವ್ರನ್ನ ಬಿಟ್ಟು yediyurappa ನ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಲ್ವೇ? ಇವ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಲಿಲ್ವೇ? ಹಂಗೆ ಇವತ್ತು ಕೂಡ ಹೊಂದಾಣಿಕೆ ಮಾಡ್ಕೊಳ್ಳಿ.